ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ 102 ಕ್ಷೇತ್ರಗಳಲ್ಲಿ ನಡೆದಂಥ ಮತದಾನದ ವಿವರಗಳನ್ನು ನೀಡಿದೆ ಮತ್ತು ಯಾರು ಗೆಲ್ಲಬಹುದು ಎನ್ನುವಂಥ ನಿರೀಕ್ಷೆ ಏನಿದೆ ಅದರ ಕುರಿತಾದಂಥ ಪಟ್ಟಿಯನ್ನು, ಅಂಕಿಅಂಶವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೆ. ಹಲವಾರು ಜನ ಅದ್ರ ಬಗ್ಗೆ ಕಮೆಂಟ್ಗಳನ್ನು ಹಾಕಿದ್ದಾರೆ. ಯಾವ ಲೆಕ್ಕಾಚಾರದಲ್ಲಿ ಇದ್ರೆ ಹೇಳಿದ್ರಿ, ಯಾವ ಸಮೀಕ್ಷೆ ಇದು, ಹೇಗೆ ಗೊತ್ತಾಗತ್ತೆ ಅಂತ. ಒಂದು ನಿನ್ನೆ ನಡೆದ ಚುನಾವಣೆಯ ಒಟ್ಟು ತಾತ್ಪರ್ಯ ಮತ್ತು ಒಟ್ಟು ಚಿತ್ರಣವನ್ನು ತಮ್ಮೆದುರಿಗೆ ಇವತ್ತು ಹೇಳ್ಬಿಡ್ತೇನೆ. ಈ ದೇಶದಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಯಾರು ನೇರವಾದಂಥ ಲಾಭಾರ್ಥಿಗಳಿದಾರೋ, ಯಾರು ಫಲಾನುಭವಿಗಳಿದಾರೋ ಅವರು ಈ ಬಾರಿಯ ಚುನಾವಣೆಯ ರೂವಾರಿಗಳಾಗಿರ್ತಾರೆ. ಅವರು ತೀರ್ಮಾನ ಮಾಡ್ತಾರೆ, ಅವರ ಅಣತಿಯಂತೆ ಫಲಿತಾಂಶ ಬರುತ್ತೆ. ಇದು ಒಂದೇ ಅಂಶವನ್ನು ನರೇಂದ್ರ ಮೋದಿ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾರೆ ಮತ್ತು ಅದರಿಂದಾಗಿಯೇ ಇವತ್ತು ಅವರು ವಿಶ್ವಾಸಾರ್ಹ ಅಂತ ನಾಯಕರು ಅಂತ ಅನ್ಸ್ಕೊಂಡಿದ್ದಾರೆ. ನಿನ್ನೆಯ ಮತದಾನದ ಒಂದಷ್ಟು ಫೋಟೋಗಳನ್ನು ನಿಮ್ಮೆದುರಿಗೆ ಈಗ ಹರಡ್ತಾ ಇದ್ದೇನೆ. ಈ ಫೋಟೋಗಳನ್ನು ಒಂದ್ಸಲ ನೋಡಿ. ಇವತ್ತು ಲಾಭಾರ್ಥಿಗಳು ಯಾರು ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದಲ್ಲಿರುವಂಥ ಸೋದರಿಯರು, ಮಾತೆರು ಏನಿದಾರಲ್ಲ, ಅವರು ನೇರವಾಗಿ ನರೇಂದ್ರ ಮೋದಿಯವರ ಸರ್ಕಾರದ ಲಾಭಾರ್ಥಿಗಳು. ಅದು ಶೌಚಾಲಯ ಆಗಿರಬಹುದು, ಅದು ಸಿಲಿಂಡರ್ ಆಗಿರಬಹುದು, ಅದು ಪಕ್ಕಾ ಮನೆ ಆಗಿರಬಹುದು, ಅದು ನಲ್ ಸೆ ಜಲ್ ಆಗಿರಬಹುದು, ಅದು ವಿದ್ಯುತ್ ಆಗಿರಬಹುದು, ಅದು ಬರುವಂಥ ದವಸ ಧಾನ್ಯ ಆಗಿರ್ಬೋದು, ಅಕ್ಕಿ ಗೋಧಿ ಆಗಿರ್ಬೋದು. ನೇರವಾಗಿ ತಲುಪುವುದು ಈ ದೇಶದ ಮಾತೆಯರಿಗೆ, ಈ ದೇಶದ ಸೋದರಿಯರಿಗೆ. ನಾವು ಗಂಡಸರು ಹೊರಗಡೆ ಓಡಾಡ್ಕೊಂಡಿರ್ತೀವಿ, ರಾಜಕೀಯವನ್ನೆಲ್ಲ ಮಾತಾಡ್ತೀವಿ, ಆದರೆ ತೀರ್ಮಾನ ಯಾರು ಮಾಡ್ತಾರೆ ಅಂದರೆ ಮನೆಯಲ್ಲಿರುವಂಥ ಮಾತೆ ಏನಿದ್ದಾಳೆ, ಗೃಹಿಣಿ ಏನಿದ್ದಾಳೆ, ಸೋದರಿ ಏನಿದ್ದಾಳೆ, ಅವಳು ತೀರ್ಮಾನವನ್ನು ಮಾಡ್ತಾಳೆ. ಇಷ್ಟು ವರ್ಷದ ರಾಜಕಾರಣ ಹೇಗಿತ್ತು? 10 ವರ್ಷಗಳ ಹಿಂದೆ ಹೋಗ್ಬಿಡಿ ನೀವು. ಗಂಡ ಯಾರು ಹೇಳ್ತಾನೆ ಅವ್ರಿಗೆ ಹೆಂಡತಿ ಓಟ್ ಹಾಕ್ತಿದ್ರು. ಮನೆಯ ಯಜಮಾನ ಯಾರು ಹೇಳ್ತಾನೆ ಅವರು ಓಟ್ ಬೀಳ್ತಾ ಇತ್ತು. ಮನೆಯ ಯಜಮಾನನಿಗೆ ರಾಜಕಾರಣಿ ಹೋಗಿ ಅಥವಾ ಅವರ ಚೇಲಾಗಳು ಹೋಗಿ ಕನ್ವಿನ್ಸ್ ಮಾಡಿಬಿಟ್ಟು ಮುಗಿದೋಯ್ತು, ಇಡೀ ಕುಟುಂಬದ ಓಟ್ ಅವ್ರಿಗೆ. ಇವತ್ತು ಹಾಗಿಲ್ಲ. ಇವತ್ತು ಈ ದೇಶದ ತಾಯಿ ಇಂಥವರಿಗೆ ಮತ ಬೀಳಬೇಕು, ಇಂಥವರೇ ಈ ದೇಶದ ಪ್ರಧಾನಿ ಆಗಬೇಕು ಅಂತ ಅಚಲವಾದಂಥ ತೀರ್ಮಾನವನ್ನು ಕೈಗೊಳ್ಳುವಂಥ ಹಂತಕ್ಕೆ ಬಂದು ನಿಂತಿದ್ದಾರೆ. ಇದಕ್ಕಿಂತ ಆತ್ಮನಿರ್ಭರತೆ ಬೇರೆ ಯಾವುದೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ನನ್ನ ಥಂಬ್ನೇಲ್ನಲ್ಲಿ ಹಾಕಿದ್ದೇನೆ, ನರೇಂದ್ರ ಮೋದಿಯವರ ಟ್ರಂಪ್ ಕಾರ್ಡ್ ಯಾರು? ಟ್ರಂಪ್ ಕಾರ್ಡು ಈ ದೇಶದ ಮಾತೆಯರು. ಈ ದೇಶದ ಮಾತೆಯರು ಉದ್ಧಾರ ಆದರೆ, ಈ ದೇಶದ ಮಾತೆಯರು ಸ್ವಾಭಿಮಾನವನ್ನು ಬಿಂಬಿಸಿದರೆ, ಈ ದೇಶದ ಮಾತೆಯರು ತೀರ್ಮಾನ ಮಾಡಿದರೆ ಈ ದೇಶವನ್ನು ಬದಲಿಸಬಲ್ಲರು ಅಂತ ನರೇಂದ್ರ ಮೋದಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಅವರು ಕೆಂಪು ಕೋಟೆಯ ಮೇಲೆ ನಿಂತು ಈ ದೇಶವನ್ನು ಸ್ವಚ್ಛಗೊಳಿಸಬೇಕು, ಈ ದೇಶದಲ್ಲಿ ಶೌಚಾಲಯಗಳು ಬೇಕು ಅಂತ ಹೇಳಿದರು. ಓಟ್ ಹಾಕಿರೋವ್ರ ಫೋಟೋಗಳನ್ನು ನೋಡ್ರಿ, 1, 2, 3 ನಾನು ತೆಗೆದಿರೋ ಫೋಟೋಗಳಲ್ಲ, ದೇಶದ ಬೇರೆ ಬೇರೆ ಭಾಗಗಳ ಛಾಯಾಗ್ರಾಹಕರು ತೆಗೆದಿರುವಂಥ ಚಿತ್ರಗಳಿವು. ಎಲ್ಲ ಕಡೆ ನಮ್ಮ ಸೋದರಿಯರಿದ್ದಾರೆ, ಎಲ್ಲ ಕಡೆ ಯುವತಿಯರಿದ್ದಾರೆ, ಎಲ್ಲ ಕಡೆ ತಾಯಂದಿರಿದ್ದಾರೆ, ಎಲ್ಲ ಕಡೆ ಅಜ್ಜಿಯಂದಿರಿದ್ದಾರೆ.
ಅಂದರೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಲಿ ಅನ್ನುವಂಥ ಕಟಿಬದ್ಧವಾದಂಥ ತೀರ್ಮಾನಕ್ಕೆ ಈ ದೇಶದ ಸೋದರಿಯರು, ಮಾತೆಯರು ಬಂದಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಈ ನಾಡಿ ಮಿಡಿತವನ್ನು ವಿರೋಧ ಪಕ್ಷದವರು ಹಿಡ್ಕೊಳ್ಳಿಕ್ಕೆ ಫೇಲ್ ಆಗಿಬಿಟ್ಟಿದ್ದಾರೆ. ಅವರು ಚೊಂಬು ತೋರಿಸ್ಕೊಂಡು ಓಡಾಡ್ತಾ ಇದ್ದಾರೆ. ನೋಡಿ ಎಂಥ ದುರಂತ ನೋಡಿ. ಅವ್ರಿಗೆ ಈ ದೇಶದಲ್ಲಿ ನಿರ್ಣಾಯಕ ಶಕ್ತಿ ಯಾವುದು ಅನ್ನೋದೇ ಇಲ್ಲಿವರೆಗೂ ಗೊತ್ತಾಗಿಲ್ಲ, ನಾಡಿ ಮಿಡಿತ ಯಾವುದು ಅನ್ನೋದೇ ಗೊತ್ತಾಗಿಲ್ಲ. ಉಚಿತವಾಗಿ ಬಸ್ ಕೊಟ್ಬಿಟ್ರೆ ಎಲ್ಲ ಹೆಣ್ಮಕ್ಳು ಓಟ್ ಹಾಕ್ತಾರೆ ಅಂತ ತಿಳ್ಕೊಂಡಿದ್ರೆ ಹಂಗಲ್ಲ ಅದು. ನಿನಗೆ ಈ ದೇಶದಲ್ಲಿ ಸ್ವಾಭಿಮಾನ ಇದೆ, ಸ್ವಾಭಿಮಾನದಿಂದ ನೀನು ಬದುಕಬಲ್ಲೆ, ನೀನು ಬದುಕನ್ನು ಕಟ್ಟಬಲ್ಲೆ, ಕುಟುಂಬವನ್ನು ಕಟ್ಟಬಲ್ಲೆ ಅಂತ ನರೇಂದ್ರ ಮೋದಿ ಏನು ತೋರಿಸ್ಕೊಟ್ಟಿದ್ದಾರೆ, ಅದು ಇವತ್ತಿನ ದಿವಸ ಎಲ್ಲರಿಗೂ ಆದರ್ಶವಾಗಿ ಹೊರಹೊಮ್ಮಿದೆ. ಆದ್ದರಿಂದ ಈ ದೇಶದ ಮಹಿಳೆಯರು, ಈ ದೇಶದ ಸೋದರಿಯರು ತನ್ನ ಮನೆ ಉಳಿದವರೆಲ್ಲರಿಗೂ ಓಟ್ ಹಾಕಿಸುವ ಪರಿಸ್ಥಿತಿಗೆ ಬಂದಿದ್ದಾರೆ. ನಿಮಗೆ ಗೊತ್ತಿರಲಿ, ನಮ್ಮ ವಿಡಿಯೋ ನೋಡ್ತಾರಲ್ಲ, ಕಮೆಂಟ್ ಹಾಕಿದವ್ರ ಹೆಸರುಗಳನ್ನ ಸುಮ್ಮನೆ ನೋಡ್ತಾ ಹೋಗಿ ನೀವು. ನನಗೆ ಕರೆ ಮಾಡುವವರ ಹೆಸರುಗಳನ್ನ ಗಮನಿಸ್ತೇನೆ ನಾನು. ನನಗೆ ಬರುವಂಥ ಮೆಸೇಜ್ಗಳು, ವಾಟ್ಸಪ್ ಮೆಸೇಜ್ ಬರ್ತವೆ, ಕೆಳಗಡೆ ಸ್ಕ್ರೋಲಿಂಗಲ್ಲಿ ನಂಬರ್ ಹೋಗುತ್ತಲ್ಲ, ಅದಕ್ಕೆ ಮೆಸೇಜ್ ಕಳಿಸ್ತಾರೆ. 70% ರಿಂದ 80% ಈ ದೇಶದ ಮಾತೆಯರು, ಈ ದೇಶದ ಸೋದರಿಯರು, ಈ ರಾಜ್ಯದ ಕನ್ನಡ ನಾಡಿನ ಸೋದರಿಯರು, ಮಾತೆಯರು ನನಗೆ ಮೆಸೇಜ್ ಮಾಡೋದು. ಅವರೆಲ್ಲರ ಬಯಕೆ ಒಂದೇ, ಈ ದೇಶವನ್ನು ನಾವು ಸದೃಢಗೊಳಿಸಬೇಕು. ಈ ದೇಶವನ್ನು ಸದೃಢಗೊಳಿಸಬೇಕು ಅಂದರೆ ಒಬ್ಬ ವಿಶ್ವಾಸಾರ್ಹ ನಾಯಕ ಬೇಕು. ಆ ವಿಶ್ವಾಸಾರ್ಹ ನಾಯಕ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿ ಮಾತ್ರ, ಬೇರೆ ಯಾರನ್ನೂ ನಾನು ನಂಬಲಿಕ್ಕೆ ತಯಾರಿಲ್ಲ. ಅಷ್ಟೇ ಅಲ್ಲ, ಅಪ್ಪಿತಪ್ಪಿ ಎಲ್ಲಿಯಾದರೂ ನರೇಂದ್ರ ಮೋದಿಯವರ ನಡೆಯ ಬಗ್ಗೆ ಅಥವಾ ಅವ್ರದ್ದು ಯಾವುದಾದ್ರೂ ನೀತಿಯ ಬಗ್ಗೆ ಸ್ವಲ್ಪ ಹಗುರವಾಗಿ ನಾನು ಮಾತನಾಡಿದರೆ ಕೆಳಗಡೆ ಬರುವ ಕಮೆಂಟ್ಗಳನ್ನು ನೀವು ನೋಡಬೇಕು ಸೋದರಿಯರು. ಅಷ್ಟು ಮಟ್ಟಿಗೆ ವ್ಯಗ್ರರಾಗ್ತಾರೆ, ಕುಪಿತರಾಗ್ತಾರೆ, ಉಗ್ರರಾಗ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ತಮ್ಮ ಮನಸ್ಸಿನಲ್ಲಿ ನರೇಂದ್ರ ಮೋದಿ ಬಗ್ಗೆ ಅಂಥದ್ದೊಂದು ಆರಾಧ್ಯ ಭಾವನ, ಮನೋಭಾವವನ್ನು ಅವ್ರ ಬಗ್ಗೆ ಇಟ್ಕೊಂಡಿದ್ದಾರೆ. ನಾನು ಅದಕ್ಕೆ ಹೇಳಿದೆ, 41 ಸೀಟ್ ಕಳೆದ ಬಾರಿ ಬಂದಿತ್ತು, ಈ ಬಾರಿ 60 ಸೀಟ್ ಬರುತ್ತೆ. 60 ಸೀಟ್ ಹೆಂಗೆ ಬರುತ್ತೆ? ಕಪೋಲ ಕಲ್ಪಿತವಾದಂಥ ವರದಿ ಅಂತ ಯಾರೋ ಹೇಳಿದರು. ನಾ ಹೇಳಿದೆ, ಲೆಕ್ಕಾಚಾರ ನೋಡಿ, ಯಾವ ಕ್ಷೇತ್ರದಲ್ಲಿ ಕಳೆದ ಬಾರಿ ಯಾರು ನಿಂತಿದ್ರು, ಈ ಬಾರಿ ಯಾರು ನಿಂತಿದ್ದಾರೆ, ವೋಟಿಂಗ್ ಎಷ್ಟಾಗಿದೆ, ಯಾರು ಗೆಲ್ಲುವ ಸಾಧ್ಯತೆ ಇದೆ ಅಲ್ಲಿರೋ ನೋಡಿ. ಉದಾಹರಣೆಗೆ ಹೇಳ್ತೇನೆ, ಉತ್ತರ ಪ್ರದೇಶದ ಬಗ್ಗೆ ಮಾತಾಡೋಣ. ಉತ್ತರ ಪ್ರದೇಶದ ಕಬ್ಬು ಬೆಳೆಗಾರರು ಮತ್ತು ಜಾಟ್ ಯಾರಿದ್ದಾರೆ, ಅವರು ನಿನ್ನೆ ನಡೆದಂಥ 8 ಸೀಟ್ಗಳಿಗೆ ನಡೆದಂಥ ವೋಟಿಂಗಲ್ಲಿ ಮತದಾನ ಮಾಡಿದವರು. ಅಲ್ಲಿ ಯೋಗಿ ಆದಿತ್ಯನಾಥನ ಪೂಜಿಸುವಂಥ ಜನ ಇದ್ದಾರೆ ಅಲ್ಲಿ, ನರೇಂದ್ರ ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ಅವ್ರನ್ನ. ಒಂದು ಸೀಟಲ್ಲಿ ಕೈರಾನಾದಲ್ಲಿ ಆಗಲ್ಲ ಅಂತ ನಮಗೂ ಗೊತ್ತೇ, ಸಮಾಜವಾದಿ ಪಕ್ಷ ಬರುತ್ತೆ ಅಂತ. ಇದು ಜಾಗ್ರಫಿಕಲಿ ಏನು ನಡೆಯುತ್ತೆ ಮತ್ತು ಅಲ್ಲಿರುವಂಥ ಮನೋಭಾವ ಏನಿದೆ ಅನ್ನೋದು ಪ್ರತಿಯೊಂದು ಕ್ಷೇತ್ರದ ಬಗ್ಗೆ ನಾವು ವಿವರವಾಗಿ ಇಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಟ್ಟು ತಾತ್ಪರ್ಯ ಏನು, ಯಾರು ಗೆಲ್ಲಬಹುದು ಅನ್ನುವುದರ ಮಾಹಿತಿಯನ್ನು ತಮ್ಮೆದುರಿಗೆ ಹಂಚಬಹುದು. ನರೇಂದ್ರ ಮೋದಿ ನಂಬಿರೋದೇನೆಂದರೆ, ಈ ದೇಶ ಉಜ್ವಲವಾಗಬೇಕು ಅಂತಂದರೆ ಈ ದೇಶದ ಗೃಹಿಣಿಯರು, ಮಾತೆಯರು ದೇಶವನ್ನು ಆಳುವ ಸ್ಥಿತಿಗೆ ಬರಬೇಕು. ಅದಕ್ಕಾಗಿ ವುಮನ್ ರಿಸರ್ವೇಷನ್ ಬಿಲ್ ತಂದಿರೋದು, ಅದಕ್ಕಾಗಿ ಟ್ರಿಪಲ್ ತಲಾಖನ್ನು ರದ್ದು ಮಾಡಿದ್ದು, ಅದಕ್ಕಾಗಿ ಆತ್ಮನಿರ್ಭರತೆಯ ಘೋಷಣೆಯನ್ನು ಮಾಡಿದ್ದು. ಪ್ರತಿಯೊಂದು ನರೇಂದ್ರ ಮೋದಿಯವರ ನಡೆಯ ಹಿಂದೆ ಒಂದು ಪವಿತ್ರವಾದಂಥ ಒಂದು ಗುರಿ ಇರುತ್ತೆ. ಅದು ಮುಂದಿನ ಬದುಕಿಗೆ, ಮುಂದಿನ ಉಜ್ವಲ ಭವಿಷ್ಯಕ್ಕೆ ನಾಂದಿಯಾಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.